ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವೀಡಿಯೋದಲ್ಲಿ ಬಂದುಬಿಟ್ಟು ನನಗೆ ತುಂಬ ಜನ ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಕೇಳ್ತಾ ಬಂದಿದ್ದೀರ ಯೂಟ್ಯೂಬಲ್ಲಿ ಏನಂತ ಅಂದರೆ, ನಾವು ಅಷ್ಟು ಪೂಜೆ ಮಾಡಿದ್ದೀವಿ, ಇಷ್ಟು ಪೂಜೆ ಮಾಡಿದ್ದೀವಿ, ರಾಯರು ನಮಗೆ ರಾಯರು ನಮಗೆ ಏನೂ ನಮ್ಮ ಹತ್ರ ಇಲ್ಲವೇ ಇಲ್ಲ, ರಾಯರು ಹಂಗೆ ಅನಿಸ್ಬಿಡ್ತಿದೆ ನನಗೆ, ರಾಯರು ನಮ್ಮ ಪ್ರಾರ್ಥನೆಗಳನ್ನು ಕೇಳಿಸ್ಕೊತಿಲ್ಲ, ಆ ಥರ ಎಲ್ಲ ಕಮೆಂಟ್ಸ್ನ ಹಾಕಿದ್ದೀರಾ. ಅವರಿಗೋಸ್ಕರ ನಾನೊಂದು ತಿಳಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ರಾಯರ ನಿಮಗೆ ಯಾವಾಗ ಆಶೀರ್ವಾದ ಮಾಡ್ತಾರೆ ಅನ್ನೋದು ನೀವು ಫಸ್ಟು ತಿಳ್ಕೊಬೇಕು. ಸೊ ನೋಡಿ, ರಾಯರು ನಿಮಗೆ ಯಾವಾಗ ಆಶೀರ್ವಾದ ಮಾಡ್ತಾರೆ ಅಂತ ಅಂದರೆ ನೀವು ಅವ್ರ ಅನುಗ್ರಹನ ಪಡ್ಕೊಳ್ಳೋದಕ್ಕೆ ಯೋಗ್ಯರಾಗಿರಬೇಕು. ಅಂದರೆ ಏನು ಈ ಮಾತಿನ ಅರ್ಥ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನೀವು ರಾಯರ ಹತ್ರ ಒಂದೇನೋ ಬೇಡಿರ್ತೀರ, ನಿಮಗೆ ಸಡನ್ನಾಗಿ ಸಿಗಲ್ಲ. ಯಾಕೆ ಅಂತ ಅಂದರೆ ನಿಮಗೆ ಆ ಪಡ್ಕೊಳ್ಳೋವಂಥ ಯೋಗ್ಯತೆ ಆಗಲಿ ಅರ್ಹತೆ ಆಗಲಿ ನೀವಿನ್ನ ಪಡ್ಕೊಂಡಿರಲ್ಲ. ಅಷ್ಟಿಲ್ಲದಲೇ ರಾಯರು ನಿಮಗೆ ಅದನ್ನು ಕೊಡ್ದಲೇ ಇರೋದಿಲ್ಲ. ಹಾಗೆ ಇನ್ನೊಂದು ಕಡೆ ಬಂದರೆ ಎಷ್ಟೊಂದು ಜನಕ್ಕೆ ರಾಯರು ಕೇಳಿದ್ದನ್ನೆಲ್ಲ ಕೊಡ್ತಾರೆ, ನಮ್ಮ ಪಾಲಿಗೆ ಯಾಕೆ ಕೊಡ್ತಿಲ್ಲ ರಾಯರು ಅಂತ ಎಷ್ಟೊಂದು ಜನ ಕೇಳಿದ್ದೀರಾ. ನೋಡಿ, ಅದೆಲ್ಲ ನಮ್ಮ ಹೋದ ಜನ್ಮದಲ್ಲಿ ನಾವು ಮಾಡಿರೋಂಥ ಪಾಪ ಪುಣ್ಯಗಳ ಮೇಲೆ ಲೆಕ್ಕ ಹಾಕಿ ರಾಯರು ನಮಗೆ ಕೊಡುವಂಥದ್ದು. ಈಗ ಈಗ ತಕ್ಷಣವೇ ರಾಯರು ನಮಗೆ ಕೊಡಲಿಲ್ಲ ಅಂತ ಅಂದರೆ ಮುಂದೊಂದು ದಿವಸ ಖಂಡಿತ ಕೊಡ್ತಾರೆ. ಆ ಥರ ನಾವು ರಾಯರ ಬಳಿ ಶರಣಾಗಬೇಕು. ಅಂದರೆ ನಾವು ರಾಯರಿಗೆ ಯಾವ ರೀತಿ ಸೇವೆ ಮಾಡಬೇಕು ಅನ್ನೋ ಕುರಿತಾಗಿ ನಾನು ಈ ವಿಡಿಯೋನ ಹೇಳ್ತಿದ್ದೀನಿ. ನೋಡಿ, ನೀವು ರಾಯರಿಗೆ ಸೇವೆ ಮಾಡ್ತೀರಾ, ಓಕೆ, ನಾನು ಒಪ್ಕೊತೀನಿ. ಅಂದರೆ ಈಗ ಎಷ್ಟೊಂದು ಜನ ಈಗ ಆಲ್ರೆಡಿ ರಾಯರಿಗೆ ಮುಡುಪು ಕಟ್ಟಿರ್ತೀರಾ, ರಾಯರ ವಾರ ವಾರ ವ್ರತಗಳನ್ನು ಮಾಡ್ತೀರಾ, ರಾಯರ ದೇವಸ್ಥಾನಕ್ಕೆ ಹೋಗ್ತೀರಾ, ಮಠಗಳಿಗೆ ಹೋಗ್ತೀರಾ, ಮಂತ್ರಾಲಯಕ್ಕಾಗಲಿ ಹೋಗಿ ಬರ್ತೀರಾ, ಅಂದರೂ ಏನೇ ಮಾಡಿದರೂ ಸರಿ ಹೋಗ್ತಾ ಇರಲ್ಲ ಅನ್ನೋ ಕುರಿತು ಮಾತುಗಳನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಅವರಿಗೋಸ್ಕರ ಈ ವಿಡಿಯೋ ಇರುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿ ಕೇಳಿಸ್ಕೊಳ್ಳಿ. ಸ್ವಲ್ಪನಾದರೂ ನಿಮ್ಮ ಡೈಲಿ ಹ್ಯಾಬಿಟ್ಸಲ್ಲಿ ಇದನ್ನು ಚೇಂಜ್ ಮಾಡಿಕೊಂಡ್ರೆ ರಾಯರು ಖಂಡಿತ ನಿಮಗೆ ಅನುಗ್ರಹ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಸ್ವಂತ ಎಕ್ಸ್ಪೀರಿಯೆನ್ಸ್ ನಾನು ಕೇಳ್ಪಟ್ಟಿರುವಂಥದ್ದು, ಹಾಗಾಗಿ ನಿಮಗೆ ಹೇಳ್ತಿದ್ದೀನಿ. ನೋಡಿ, ತುಂಬ ಜನ ಹೇಳಿದ್ದೀರಾ ರಾಯರು ನಮಗೆ ಅನುಗ್ರಹ ಮಾಡಲ್ಲ ಅನುಗ್ರಹ ಮಾಡಲ್ಲ ಅಂತ. ಫಸ್ಟು ನಾವು ಏನು ಮಾಡಬೇಕು ಅಂದರೆ, ನೀವು ರಾಯರ ಪೂಜೆನ ಕಂಪ್ಲೀಟ್ಲಿ ಸೆಕೆಂಡರಿಯಾಗಿ ಇಟ್ಕೊಂಡ್ರೂ ಕೂಡ ರಾಯರು ಏನು ಹೇಳ್ತಾರೆ ಅಂತ ಅಂದರೆ, ಅವರು ನಿಮಗೆ ಗಂಟೆಗಟ್ಟಲೆ ಕುತ್ಕೊಂಡು ಅವ್ರ ಮುಂದೆ ಪೂಜೆ ಮಾಡಿ ಅಂತ ಕೇಳಲ್ಲ. ಬದಲಾಗಿ ಯಾರಾದರೂ ಬಡವರು ಅಂತ ಬಂದರೆ ಅಥವಾ ಕಷ್ಟ ಅಂತ ಯಾರಾದರೂ ಬಂದಾಗ ಅವರಿಗೆ ಸ್ವಲ್ಪನಾಗಲಿ, ನಿಮ್ಮ ಕೈಲಿ ಅಷ್ಟೊಂದು ಆಗಲ್ವ, ಸ್ವಲ್ಪನಾಗಲಿ ಸಹಾಯ ಮಾಡಿ ಅಂತ ಹೇಳ್ತಾರೆ ರಾಯರು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಏನೋ ತುಂಬ ಒಂದು ದುಡ್ಡಿನ ಸಮಸ್ಯೆ ಆಗಿರುತ್ತೆ ಯಾರಿಗೋ, ಬಂದು ನಿಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡು ಕೇಳ್ತಾರೆ ಅಂದರೆ ಅವ್ ಅವ್ರಿಗೆ ಅದನ್ನು ರಾಯರ ಸೇವೆ ಕೊಡ್ತಿದ್ದೀನಿ ಅಂತ ಅಂದ್ಕೊಂಡು ಕೊಟ್ಬಿಡಿ. ಯಾಕೆಂತಂದರೆ ರಾಯರು ಅಲ್ಲಿ ನಿಮ್ಮನ್ನು ಅಲ್ಲಿ ಪರೀಕ್ಷೆ ಮಾಡ್ತಾರೆ. ಅಂದರೆ ಈಗ ಎಷ್ಟೊಂದು ಜನಕ್ಕೆ ರಾಯರು ಹೂ ಪ್ರಸಾದ ಕೊಡ್ದಲೇ ಇರ್ಬೋದು, ಏನೇನೋ ಆಗ್ತಾ ಇರುತ್ತೆ ಘಟನೆಗಳು. ಅಂದರೆ ರಾಯರು ನಾನು ಇಷ್ಟು ಪೂಜೆ ಮಾಡಿದರೂ ಕೂಡ ರಾಯರು ನನಗೆ ಒಲಿತಾನೆ ಇಲ್ವಲ್ಲ ಅನ್ನೋದೊಂದು ಬೇಜಾರಿರುತ್ತಲ್ವ. ಸೊ ಆ ಕಾರಣಕ್ಕಾಗಿ ರಾಯರು ನಮಗೆ ಈ ಥರ ನಮ್ಮ ನಿಜವಾದ ಜೀವನದಲ್ಲಿ ಈ ಥರ ಒಂದು ಕಂಡೀಷನ್ಸ್ಗಳನ್ನು ಕೊಟ್ಬಿಟ್ಟು ನಮಗೆ ಪರೀಕ್ಷೆ ಮಾಡ್ತಾರೆ. ಸೊ ನಾವು ಈ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು, ಲೈಕ್ ಆ ಥರ ಮೆಂಟಾಲಿಟಿ ಇಟ್ಕೊಂಡು ನಾವು ನಾವು ಪ್ರತಿಯೊಂದು ಹೆಲ್ಪ್ ಯಾರೇ ಆಗಲಿ ಒಂದು ಸಣ್ಣ ಹೆಲ್ಪ್ ಕೇಳಿದರೂ ಕೂಡ ರಾಯರ ಸೇವೆಗೆ ಅಂತಲೇ ಇದನ್ನು ಅಂದ್ಕೊಂಡು ಮಾಡಿಬಿಡೋದು ಉತ್ತಮ. ಈಗ ಯಾರಾದರೂ ಬಂದಿರ್ತಾರೆ, ಸ್ವಲ್ಪ ಹಸಿವಾಗಿದೆ ಊಟ ಕೊಡಿಸಿ ಅಂತ ಕೇಳಿದರೆ ರಾಯರಿಗೋಸ್ಕರ ನಾನೇನೋ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ನೀವು ಕೊಟ್ಟರೆ ಖಂಡಿತ ರಾಯರು ನಿಮಗೆ ತುಂಬ ಅನುಗ್ರಹ ಮಾಡ್ತಾರೆ. ಇದು ಮಾತ್ರ ನಾನು ಜೀವನ ಜೀವನದಲ್ಲಿ ಕಂಡಿರುವಂಥದ್ದು. ನೀವು ಪೂಜೆ ಎಷ್ಟು ಪೂಜೆ ಮಾಡ್ತೀರೋ ರಾಯರು ಖಂಡಿತ ಒಪ್ತಾರೆ ಪೂಜೆನ, ನಾನು ಇಲ್ಲ ಅಂತಿಲ್ಲ. ಬಟ್ ನೀವು ತುಂಬ ಕಷ್ಟದಲ್ಲಿರೋರಿಗೆ ಅಥವಾ ಹಸಿದು ಬಂದವ್ರಿಗೆ ಅಥವಾ ಒಂದು ಲೋಟ ನೀರು ಕೇಳಿದರೆ ರಾಯರಿಗೋಸ್ಕರನೇ ಇದನ್ನು ನಾನು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ನೀವು ಮಾಡೋದ್ರಿಂದ ಒಬ್ಬ ವ್ಯಕ್ತಿಯಾಗೆ ಒಬ್ಬ ವ್ಯಕ್ತಿಯ ಒಂದು ಒಳ್ಳೆಯ ಆಶೀರ್ವಾದನೂ ಸಿಗುತ್ತೆ, ಹಾಗೆ ರಾಯರು ಕೂಡ ನಿಮಗೆ ಅನುಗ್ರಹ ಮಾಡ್ತಾರೆ. ರಾಯರು ತಮ್ಮ ಭಕ್ತರಿಗೆ ಅನುಗ್ರಹ ಮಾಡೋದೇ ಈ ರೂಪದಲ್ಲಿ. ಅಂದರೆ ಯಾವುದೇ ದೇವರಾಗಲಿ ಫಸ್ಟು ನೀವು ಪೂಜೆ ಮಾಡ್ತಿದ್ದೀರಾ ಅಂದರೆ ಸಡನ್ನಾಗಿ ಒಪ್ಕೊಳ್ಳಲ್ಲ. ಅಂದರೆ ಅವ್ರ ಸೇವೆ ಮಾಡಿಸ್ಕೊಂಡು ಜೊತೆಗೆ ನಿಮಗೆ ಪರೀಕ್ಷೆಗಳನ್ನು ಕೊಡ್ತಾರೆ. ಸೊ ನೀವು ಈಗ ಪೂಜೆ ಮಾಡಿದ ತಕ್ಷಣ, ಅಂದರೆ ಗಿಡ ನೆಟ್ಟಿದ ತಕ್ಷಣ ಹಣ್ಣು ಬಂದುಬಿಡಬೇಕು ಅಂತ ಅಂದರೆ ಅದು ಸಾಧ್ಯ ಆಗೋದಿಲ್ಲ. ಆ ರೀತಿಯಲ್ಲಿ ರಾಯರ ಪೂಜೆನ ನೀವು ಸ್ಟಾರ್ಟ್ ಮಾಡಿದ ತಕ್ಷಣವೇ ನಿಮ್ದು ಎಲ್ಲ ಕೆಲಸಗಳು ಸಡನ್ನಾಗಿ ಆಗಿಬಿಡುತ್ತೆ ಅಂತ ಅಲ್ಲ, ಮಧ್ಯದಲ್ಲಿ ಸ್ವಲ್ಪ ಕಷ್ಟಗಳನ್ನು ಅನುಭವಿಸ್ಬೇಕು. ಯಾಕೆ ಅದನ್ನು ರಾಯರೇ ನಮಗೋಸ್ಕರ ಕೊಡ್ತಾರೆ. ಇವನು ನನ್ನ ಭಕ್ತನ ಭಕ್ತನಾಗಕ್ಕೆ ಕೇಪೇಬಲ್ ಇದ್ದಾನ ಅನ್ನೋ ರೀತಿಯಲ್ಲಿ ರಾಯರು ನಮಗೆ ಕಷ್ಟಗಳನ್ನು ಕೊಡ್ತಾರೆ. ಅಂದರೆ ನಾವು ಅದನ್ನು ಹೇಗೆ ಆ ಕಷ್ಟಗಳನ್ನು ಎದುರಿಸ್ಬೇಕು ಅಂತ ಅಂದರೆ ಇಷ್ಟೇ ಸಿಂಪಲ್. ಬಡವ್ರಿಗೆ ನೀವು ಅನ್ನದಾನ ಆಗಲಿ ಅಥವಾ ಕೇ ಯಾರೇ ಆಗಲಿ ಮನೆ ಮುಂದೆ ಸ್ವಲ್ಪ ನೀರು ಕೊಡಿ ಅಂತ ಕೇಳಿದರೂ ಕೂಡ ಕೊಟ್ಟು ಕೊಡಿ. ಏನೋ ನಾವೇನೂ ಕಳ್ಕೊಳ್ಳಲ್ಲ. ಯಾಕೆಂತ ಅಂದರೆ ನಾವು ಜಗತ್ತಲ್ಲಿ ಎಷ್ಟೊಂದನ್ನು ಯೂಸ್ ಮಾಡ್ಕೊತಿರ್ತೀವಿ, ನಾವು ಜಗತ್ತಿಂದ ಕೇಳಲ್ಲ ಅದನ್ನು, ಬದಲಾಗಿ ನಮಗೆ ಬೇಕಿರೋದನ್ನು ನಾವು ಯೂಸ್ ಮಾಡ್ಕೊತೀವಿ. ಹಾಗೆ ಅವರು ಕೇಳಿದ್ದಾರೆ ಅಂತ ಅಂದರೆ ನೀವು ರಾಯರಿಗೆ ರಾಯರೇ ಬಂದು ಕೇಳ್ತಿದ್ದಾರೇನೋ ಅಂತ ಅನ್ನೋ ಮೆಂಟಾಲಿಟಿಯಲ್ಲಿ ಇಟ್ಕೊಂಡು ನೀವು ಅವರಿಗೆ ಸಹಾಯ ಮಾಡಿದ್ದೇ ಆದರೆ ಖಂಡಿತ ರಾಯರು ಒಲಿದೇ ಒಲಿತಾರೆ. ಇದಂತೂ ನಾನು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮತ್ತು ತುಂಬ ಜನದಿಂದ ನಾನು ಕೇಳಿಸ್ಕೊಂಡಿದ್ದೀನಿ. ನಮ್ಮ ನಮ್ಮ ಸೇವೆನ ರಾಯರು ಈ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದರೆ ಎಷ್ಟೊಂದು ಜನ ಈಗ ರಾಯರ ಮಠಗಳಲ್ಲಿ ಹೋಗಿ ಹೆಜ್ಜೆ ನಮಸ್ಕಾರ ಆಗಲಿ ಬೇರೆ ಬೇರೆ ಥರ ಸೇವೆ ಮಾಡ್ತೀರಾ, ಅದು ಒಳ್ಳೆಯದು, ಬಟ್ ಇಲ್ಲ ಅನ್ನಲ್ಲ. ಬಟ್ ಆದರೆ ನೀವು ಯಾವಾಗ ಕಷ್ಟ ಅಂತ ಬಂದವ್ರಿಗೆ ಅಥವಾ ಬಡವರಿಗೆ ಸಹಾಯ ಮಾಡ್ತೀರೋ ರಾಯರು ಖಂಡಿತ ನಿಮಗೆ ನೀವೇನು ಸಹಾಯ ಮಾಡಿರ್ತೀರಲ್ಲೋ ಅದ್ರ ಎರಡು ಪಟ್ಟಾಗಿ ರಾಯರು ನಿಮಗೆ ಅನುಗ್ರಹ ಮಾಡ್ತಾರೆ. ಇದು ನೀವು ಎಷ್ಟೊಂದು ಜನ ಹತ್ರ ಕೇಳಿ ತಿಳ್ಕೊಬೋದು. ಹಾಗಾಗಿ ಈ ಈ ವಿಡಿಯೋ ಕುರಿತಾಗಿ ನಾನು ಇದನ್ನೇ ಹೇಳೋದು, ನೀವು ರಾಯರ ಪೂಜೆ ಅಟ್ಲೀಸ್ಟ್ ರಾಯರ ಪೂಜೆ ಮಾಡೋಕ್ಕಾಗಲಿಲ್ಲ ಅನ್ನೋರು ರಾಯರ ಹೆಸರಲ್ಲಿ ಅನ್ನದಾನನೋ ಅಥವಾ ಏನಾದರೂ ಬಟ್ಟೆಗಳನ್ನು ದಾನ ಮಾಡೋದಾಗಲಿ ಮಾಡಿ. ಅಂದರೆ ನೀವು ರಾಯರನ್ನು ಬೇಗ ಕನೆಕ್ಟ್ ಆಗೋದು ಹೇಗೆ ಅಂತ ಅಂದರೆ ದಾನ ಧರ್ಮಗಳ ಮುಖಾಂತರ. ರಾಯರು ತಮ್ಮ ಜೀವನ ಪರ್ಯಂತ ಅಂದರೆ ಬೃಂದಾವನ ಪ್ರವೇಶ ಮಾಡೋಕ್ಕಿಂತ ಮುಂಚೆ ಇದನ್ನೇ ಹೇಳೋಗಿದ್ದಾರೆ, ನಾನು ಪೂಜೆ ಮಾಡಿದರೆ ಎಷ್ಟು ಫಲ ಸಿಗುತ್ತೋ ಅದ್ರ ಬದಲಾಗಿ ನಾನು ದಾನ ಧರ್ಮಗಳು ಎಷ್ಟು ಜನ ನನ್ನ ಹೆಸರಲ್ಲಿ ಮಾಡ್ತಾರೋ ಅವರಿಗೆಲ್ಲರಿಗೂ ಅದ್ರ ಎರಡು ಪಟ್ಟಾಗಿ ನಾನು ಫಲ ಕೊಡ್ತೀನಿ ಅಂತ ಅವರು ಅಂದ್ಬಿಟ್ಟು ಬೃಂದಾವನ ಸೇರಿರುವಂಥದ್ದು. ಹಾಗಾಗಿ ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ಅಟ್ಲೀಸ್ಟ್ ರಾಯರ ಪೂಜೆ ಮಾಡೋಕ್ಕೆ ಆಗಲಿಲ್ಲ ಅಂತ ಅಂದರೆ ರಾಯರ ಹೆಸರಲ್ಲಿ ದಾನ ಧರ್ಮಗಳನ್ನು ನೀವು ಮಾಡ್ಬೋದು. ನಾನು ಸುಮಾರು ಕಡೆ ನೋಡಿದ್ದೀನಿ, ರಾಯರಿಗೆ ರಥೋತ್ಸವ ಸೇವೆ ಮಾಡಿಸ್ತೀರಾ, ಪಲ್ಲಕ್ಕಿ ಎಲ್ಲ ಮಾಡಿಸ್ತಾರೆ, ತುಪ್ಪದ ದೀಪ ಎಲ್ಲ ಹಚ್ತಾರೆ. ಓಕೆ, ಅದು ನಮ್ಮ ಬಿಲೀಫ್, ನಾವು ರಾಯರನ್ನ ನಂಬಿದ್ದೀವಿ, ಮಾಡ್ತೀವಿ, ಓಕೆ. ಅದ್ರ ಜೊತೆಗೆ ನಮಗೆ ರಾಯರ ಸಂಪೂರ್ಣ ಆಶೀರ್ವಾದ ಸಿಗಬೇಕು ಅಂತ ಅಂದರೆ ನಾವು ದಾನ ಧರ್ಮಗಳನ್ನು ಮಾಡಲೇಬೇಕಾಗತ್ತೆ. ಅದು ಯಾರೋ ಹೇಳಿದ್ದಾರೆ ಅಂತ ಮಾಡಬಾರ್ದು, ಕುರಿತ ಬದಲು ನಮಗೆ ಮನಸಾರೆ ಬರಬೇಕದು. ಇವರು ನೋಡಿದರೆ ಅಯ್ಯೋ ಎಷ್ಟು ಪಾಪ ಅನಿಸ್ತಿದೆಯಲ್ವಾ, ಆ ರೀತಿ ನಮ್ಮ ಮನಸ್ಸಲ್ಲಿ ಬಂದು ನಾವಾಗ ನಾವೇ ದಾನ ಧರ್ಮಗಳನ್ನು ಮಾಡಬೇಕಾಗಿರುವಂಥದ್ದು. ನೋಡಿ, ತುಂಬ ಜನ ಕೇಳಿದ್ದೀರ ನನ್ನ ಹತ್ರ ಏನಂತ ಅಂದರೆ, ನಾವು ರಾಯರ ಪೂಜೆ ಅಷ್ಟಿಷ್ಟೆಲ್ಲ ಮಾಡಿದ್ದು, ಬಟ್ ಅವ್ರು ನಮಗಿನ್ನೂ ಏನೂ ಫಲನ ಕರುಣಿಸಲೇ ಇಲ್ಲ, ನಾವು ಅವ್ರಿಗೆ ತುಂಬ ಸೇವೆ ಮಾಡಿದರೂ ಅವ್ರು ನಮ್ಮ ಪ್ರಾರ್ಥನೆಗಳನ್ನು ಕೇಳಿಸ್ಕೊತಿಲ್ಲ, ನಮಗೆ ನಾವು ಬೇಡಿದ್ದನ್ನು ಅವ್ರು ನಮಗೆ ಕೊಡ್ತಿಲ್ಲ ಅನ್ನೋ ರೀತಿಯಲ್ಲೆಲ್ಲ ಕೇಳಿದ್ದೀರಾ. ನೋಡಿ, ನಾವು ರಾಯರನ್ನು ಕಾಮಧೇನು ಮತ್ತು ಕಲ್ಪವೃಕ್ಷಗಳು ಅಂತ ಅವ್ರ ಶ್ಲೋಕದಲ್ಲಿ ವರ್ಣಿಸ್ತೀವಿ. ಹಾಗಿದ್ದಾಗ ಅವರು ಖಂಡಿತ ಕೊಟ್ಟೆ ಕೊಡ್ತಾರೆ. ನಾವು ಅವರು ಕೊಟ್ಟಿಲ್ಲ ಅನ್ನೋದಕ್ಕಿಂತ ನಾವು ಆ ಪಡ್ಕೊಳ್ಳುವಂಥ ಯೋಗ್ಯತೆನ ನಾವು ಪಡ್ಕೊಂಡಿಲ್ಲ ಇನ್ನು ಅಂತ ನಾವು ಅನ್ಕೋಬೇಕಾಗತ್ತೆ. ಲೈಕ್ ರಾಯರಿಗೆ ನಾವು ಏನು ಕೇಳಿದರೂ ಸಹಿತವಾಗಿ ಅವ್ರು ಕೊಡ್ತಾರೆ, ಅವರು ಇಲ್ಲ ಅನ್ನಲ್ಲ. ತಮ್ಮ ಯಾವ ಭಕ್ತರಿಗೂ ಅವರು ಇಲ್ಲ ಅನ್ನಲ್ಲ. ಬಟ್ ಆ ಒಂದು ಅವ್ರ ಹೂ ಪ್ರಸಾದನಾಗಲಿ ಅಥವಾ ಅವರ ಮಂತ್ರಾಕ್ಷತೆನಾಗಲಿ, ಮೃತ್ತಿಕೆ ಆಗಲಿ, ಅವರ ರಾಯರ ಸಂಬಂಧಿತ ಯಾವುದೇ ವಸ್ತುಗಳನ್ನು ನಾವು ಪಡ್ಕೋಬೇಕಂದ್ರೂ ಕೂಡ ನಮಗೆ ಹೋದ ಜನ್ಮದ ಪುಣ್ಯ ಇರಬೇಕು. ಇನ್ನೂ ಸಿಂಪಲ್ಲಾಗಿ ಹೇಳಬೇಕಂತ ಅಂದರೆ, ನೀವು ರಾಯರ ಮಠಕ್ಕೆ ಹೋಗಬೇಕಂದ್ರೂ ಕೂಡ ನಿಮಗೆ ಹಿಂದಿನ ಜನ್ಮದ ಪುಣ್ಯ ಇರಬೇಕು. ಅಷ್ಟಿಲ್ದಲೇ ಅವ್ರ ಮಠಕ್ಕೆ ನಾವು ಪ್ರವೇಶ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಶಕ್ತಿ ಇರುವಂಥದ್ದು. ಅಂದರೆ ನಾವು ರಾಯರನ್ನ ನೋಡಬೇಕಂತ ಅಂದರೂ ಕೂಡ ನಮಗೆ ಒಂದು ಹಿಂದಿನ ಜನ್ಮದ ಪುಣ್ಯ ಇರಬೇಕು. ಅಷ್ಟಿದ್ರಲ್ಲಿ ನಾವೀಗ ರಾಯರ ಪೂಜೆ, ರಾಯರ ಸೇವೆಗೆ ಮತ್ತು ರಾಯರಿಗೋಸ್ಕರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ ಅಂತ ಅಂದರೆ ಅದು ನಮ್ದು ಯಾವುದೋ ಹೋದ ಜನ್ಮದ ಪುಣ್ಯದ ಕೆಲಸ ಅಂದ್ಕೊಂಡು ನಾವು ಮಾಡಬೇಕಾಗತ್ತೆ ಹೊರತು ರಾಯರು ನನಗೆ ಅದು ಕೊಡಲಿಲ್ಲ ಇದು ಕೊಡಲಿಲ್ಲ ಅಂತ ಮಾತಾಡ್ಕೊಳ್ಳೋದು ಖಂಡಿತ ತಪ್ಪಾಗುತ್ತೆ. ಹಾಗಾಗಿ ಇನ್ಮೇಲೆ ಎಲ್ಲರೂ ಕೂಡ ನಾನು ನಾನು ಈ ವಿಡಿಯೋ ಮುಖಾಂತರ ನಾನು ಇಷ್ಟೇ ಹೇಳೋದು ಎಲ್ಲರಿಗೂ, ಯಾರ್ಯಾರೆಲ್ಲ ರಾಯರ ಪೂಜೆ ಮಾಡ್ತಿದ್ದೀರಾ, ದಯವಿಟ್ಟು ನೀವು ಪೂಜೆ ಮಾಡಿ, ಪೂಜೆ ಜೊತೆಗೆ ಸ್ವಲ್ಪ ದಾನ ಧರ್ಮಗಳನ್ನು ಮಾಡಿ, ಖಂಡಿತ ಬದಲಾಗ್ತೀರ ಜೀವನದಲ್ಲಿ. ಇದು ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ನೀವು ರಾಯರ ಹೆಸರಲ್ಲಿ ಎಷ್ಟು ಜನಕ್ಕೆ ಊಟ ಹಾಕ್ತೀರೋ ಅಥವಾ ಎಷ್ಟು ಜನಕ್ಕೆ ಬಟ್ಟೆ ಸಹಾಯ ಆಗ್ಬೋದು, ಏನೇ ಮಾಡ್ತೀರಲ್ಲೋ ಅದೆಲ್ಲ ರಾಯರು ಕೌಂಟ್ ಮಾಡ್ತಾ ಇರ್ತಾರೆ. ನಿಮಗೆ ಖಂಡಿತ ಒಂದಲ್ಲ ಒಂದು ದಿವಸ ಒಳ್ಳೇದು ಮಾಡ್ತಾರೆ. ನೀವು ಕೇಳಿರುವಂಥದ್ದು ಕೊಡಲಿಲ್ಲ ಅಂತ ನೀವು ಬೇಜಾರಾಗೋದ್ಕಿಂತ ಇದಕ್ಕಿಂತ ಚೆನ್ನಾಗೇ ಮುಂದೆ ರಾಯರು ನನಗೆ ಕೊಡ್ತಾರೇನೋ ಅನ್ನೋ ಒಂದು ನಂಬಿಕೆಯಲ್ಲಿದ್ದರೆ ಖಂಡಿತ ನಿಮಗೆ ಅಲ್ಲಿ ರಾಯರು ರಾಯರನ್ನ ನೀವು ಕಾಣ್ಬೋದು. ಹಾಗಾಗಿ ರಾಯರಿಗೋಸ್ಕರ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿ, ಜೊತೆಗೆ ಸ್ವಲ್ಪ ರಾಯರ ಹೆಸರಲ್ಲಿ ದಾನ ಧರ್ಮಗಳನ್ನು ಮಾಡಿ. ಎಷ್ಟೊಂದು ಜನ ಇವತ್ತಿನ ದಿವಸದಲ್ಲಿ ಉದ್ಧಾರ ಆಗ್ತಿದ್ದಾರೆ ರಾಯರ ಹೆಸರನ್ನು ಇಟ್ಕೊಂಡು. ಅಂದರೆ ರಾಯರ ನಾಮಸ್ಮರಣೆ ಆಗಲಿ, ರಾಯರ ಒಂದು ಸೇವೆ ಮಾಡೋದ್ರ ಮುಖಾಂತರವಾಗಿ ಎಷ್ಟೊಂದು ಜನ ಜೀವನದಲ್ಲಿ ಮುಂದೆ ಬರ್ತಿದ್ದಾರೆ, ಅಂದರೆ ಉದ್ಧಾರ ಆಗ್ತಿದ್ದಾರೆ. ಕಾರಣ ರಾಯರ ಮಹಿಮೆಗಳು ಅಂಥದ್ದು. ನಾವು ರಾಯರನ್ನ ರಾಯರು ನಮಗೆ ಹೂ ಪ್ರಸಾದ ಕೊಡಲಿಲ್ಲ ಅಥವಾ ಲೈಕ್ ಮಠಕ್ಕೆ ಹೋಗೋಕ್ಕಾಗ್ತಿಲ್ಲ, ಮಂತ್ರಾಲಯಕ್ಕೆ ಹೋಗ್ತಿಲ್ಲ ಹೋಗೋಕ್ಕಾಗ್ತಿಲ್ಲ ಅಂತ ಅದೆಲ್ಲ ನಮಗೆ ರೀಸನ್ಸೇ ಆಗೋದಿಲ್ಲ. ಹಾಗೆಲ್ಲ ನೋಡಿಕೊಂಡ್ರೆ ನೀವು ರಾಯರ ಪೂಜೆ ಮನೇಲಿ ಇದ್ಕೊಂಡು ಮಾಡ್ಬೋದು, ಮಂತ್ರಾಲಯಕ್ಕೆ ಹೋದರೂ ಕೂಡ ರಾಯರನ್ನ ನೋಡ್ಬೋದು. ಆದರೆ ಎಷ್ಟೊಂದು ಜನಕ್ಕೆ ಇರುತ್ತೆ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋ ಆಸೆ ಇರುತ್ತೆ, ಖಂಡಿತ ಆ ರಾಯರದನ್ನು ನಡ್ಸ್ಕೊಂಡೇ ನಡ್ಸ್ಕೊತಾರೆ, ಅದ್ರ ಬಗ್ಗೆ ಯಾವುದೇ ಡೌಟ್ ಬೇಡ. ಬಟ್ ನೀವು ರಾಯರ ಪೂಜೆ ಇಲ್ಲಿ ಮಾಡಿದರೂ ಅಲ್ಲಿ ಮಾಡುವಂಥದ್ದು ಅವ್ರು ಎರಡು ಸಮವಾಗಿ ನೋಡ್ತಾರೆ. ಹಾಗಾಗಿ ನೀವು ಮನೆಯಲ್ಲೇ ಕೂತು ರಾಯರ ಸೇವೆ ಜೊತೆಗೆ ದಾನ ಧರ್ಮಗಳನ್ನು ಮಾಡೋ ಮುಖಾಂತರ ರಾಯರಿಗೆ ತುಂಬ ಹತ್ತಿರ ಆಗ್ಬೋದು. ಈ ವಿಡಿಯೋ ಎಷ್ಟೊಂದು ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅಂದ್ಕೊತೀನಿ. ಹಾಗಾಗಿ ಇನ್ಮೇಲೆ ಸ್ವಲ್ಪ ನಿಮ್ಮ ಕೈಲಿ ಅಷ್ಟು ಬೆಟ್ಟದಷ್ಟು ದಾನ ಮಾಡೋಕ್ಕಾಗಲಿಲ್ಲ ಅಂತ ಅಂದರೂ ಒಂದು ಹಿಡಿ ಅಕ್ಕಿಯಷ್ಟಾದರೂ ನೀವು ದಾನನ ಮಾಡ್ಬೋದು. ಹಾಗಾಗಿ ಸ್ವಲ್ಪನಾಗಲಿ ರಾಯರ ಹೆಸರಲ್ಲಿ ದಾನ ಧರ್ಮಗಳನ್ನು ಮಾಡಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ವೀಡಿಯೋಗಳಲ್ಲಿ ರಾಯರ ಪೂಜೆ ಅನುಷ್ಠಾನಗಳ ಕುರಿತಾಗಿ ನಾನು ಡಿಸ್ಕಸ್ ಮಾಡ್ತೀನಿ. ಹಾಗಾಗಿ ಮುಂದಿನ ವೀಡಿಯೋಗಳೆಲ್ಲ ನಿಮಗೆ ಸಿಗಬೇಕು ಅಂತ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.